ತಾಲೂಕು ಆಡಳಿತ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂದ್ರೆ, ಸುಮಾರು ಹತ್ತು ವರ್ಷಗಳಿಂದ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಗಡಿಭಾಗದ ಏತುರಹಳ್ಳಿ ಸರ್ವೆ ನಂಬರ್ ಮೂವತ್ನಾಲ್ಕರಲ್ಲಿ ಆ ರೈತರಿಗೆ ಪರಿಹಾರಕ್ಕಾಗಿ ನಮಗೆ ದಾಖಲೆ ಕೊಡಿ ಸ್ವಾಮಿ, ಇಲ್ಲ ವರದಿ ಕೊಡಿ ಅಂತೇಳಿ ಅಂಗಲಾಚಿ ಬೇಡಿದ್ರು ಸಹ ಆಗ್ತಾ ಇಲ್ಲ. ಸುಮಾರು ಆರು ಜನ ತಹಸೀಲ್ದಾರ್ಗಳು ಬದಲಾವಣೆ ಆಗಿದ್ದಾರೆ, ಐದು ಜನ ಜಿಲ್ಲಾಧಿಕಾರಿಗಳು ಬದಲಾವಣೆ ಆಗಿದ್ದಾರೆ. ಆದ್ರೆ ಆ ಏತುರಹಳ್ಳಿ ಗ್ರಾಮದ ರೈತರ ಒಂದು ಹಣೆ ಬರ ಮಾತ್ರ ಬದಲಾವಣೆ ಆಗಿಲ್ಲ. ಪದೇ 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 ತಾಲೂಕಾಟಲ್ಲಿ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ವರದಿನೂ ಇಲ್ಲ, ದಾಖಲೆನೂ ಇಲ್ಲ. ಆದ್ರೆ ಬೆಂಗಳೂರು ಮೂಲದ ಯಾರಾದ್ರೂ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಬಂದ್ಬಿಟ್ರೆ ಕೆರೆ, ರಾಜಕಾಲುವೆ, ಗುಂಡುತೋಪು, ಗೋಮಾಳಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ದಾಖಲೆಗಳನ್ನು ರೆಡಿ ಮಾಡಿ ನಿಯತ್ತಾಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರು ಕೊಡುವಂತಹ ಈ ದೇವರ ಪ್ರಸಾದವನ್ನು ತಗೊಂಬಂದು ಶ್ರೀಮಂತಿಕೆ ಜೀವನ ಮಾಡ್ತಾರಂತ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಏನೂ ಇಲ್ಲದಾಗಿದೆ. ನಾವು ಕೇಳ್ತಾ ಇದೀವಿ, ಸ್ವಾಮಿ ನಮ್ಗೆ ದಾಖಲೆ ಕೊಡಿ. ಇನ್ನು ಆ ದಾಖಲೆ ವಿಭಾಗ ನೋಡ್ಬಿಟ್ರೆ ಅದು ದಾಖಲೆ ವಿಭಾಗ ಆಗಿಲ್ಲ, ದನಗಳ ವಿಭಾಗ ಆಗ್ಬಿಟ್ಟೈತೆ, ಹರಾಜು ಹಾಕ್ಬಿಡ್ತಾ ಇದಾರೆ. ಏನು ಪ್ರತಿಶತ ಹೆಚ್ಚಿನ ಕೋಟಿ ರೂಪಾಯಿ ಬಾಳೋ ಜಮೀನು ಏನಿದೆಯಾ ಅದನ್ನೆಲ್ಲ ಹರಾಜು ಹಾಕ್ಬಿಡ್ತಾ ಇದಾರೆ. ಆದ್ರೆ ಬಡವರು ಸ್ವಾಮಿ ನಮ್ಗೆ ಪಾಣಿ ಮಾಡ್ಕೋಬೇಕು, ಅದೇನು ಈ ಖಾತೆ ಕೊಡಿ ಆ ಖಾತೆ ಕೊಡಿ ಅಂತೇಳಿ ಅರ್ಜಿ ಹಾಕಿ ವರ್ಷ ಆದ್ರೂ ಆ ಅರ್ಜಿನೇ ನಾಪತ್ತೆ ಆಗ್ತದೆ. ಕೇಳಿದ್ರೆ ಇವತ್ತು ಬಾ ನಾಳೆ ಬಾ, ಇವತ್ತು ಬಾ ನಾಳೆ ಬಾ, ಏನೋ ಒಂಥರ ದೆವ್ವ ಹಿಡ್ದಾಕಟ್ಟ ಆಡ್ತಾರೆ. ಅದ್ರ ಜೊತೆಗೆ ಇನ್ನೂ ಈ ತಾಲೂಕಿನಾದ್ಯಂತ ಒತ್ತುವರಿ ಆಗಿರೋಂಥ ಬಂಡಿದಾರಿಗಳು ಮತ್ತೆ ಕಾಲುದಾರಿಗಳು ಅವನ್ನೆಲ್ಲ ತೆರವುಗೊಳಿಸ ಅಂತ ಹೇಳಿದ್ರೆ ಯಾವುದೇ ರೀತಿಯ ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ನಾವು ಎರಡು ದಿನ ಮುಂಚೆನೆ ಕೊಟ್ಟಿದ್ದೀವಿ. ನಾವು ನಮ್ಮ ಹಕ್ಕುಗಳಿಗಾಗಿ, ನಮ್ಮ ಬೇಡಿಕೆಗಳಿಗಾಗಿ ನಾವು ಇವತ್ತು ಹೋರಾಟ ಮಾಡ್ತೀವಿ, ವಿಶುದ್ಧ ಬಾಟ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮೇತ ಅಂತೇಳಿ ಎರಡು ದಿನ ಮುಂಚಿತ ಕೊಡ್ತೀವಿ. ತಹಸೀಲ್ದಾರ್ ಇರಬೇಕು, ಇಲ್ಲಿ ಹದಗೆಟ್ಟಿರೋ ತಾಲೂಕು ಆಡಳಿತವನ್ನು ಸರಿಪಡಿಸಬೇಕು ಅಂತೇಳಿ ನಾವು ಮನವಿ ಮಾಡಿದ್ದೀವಿ. ಎರಡು ತಿಂಗಳ ಮುಂಚೆನೆ ಇಲ್ಲಿ ಕೇಸ್ ವರ್ಕರ್ ಒಬ್ರು ಏನ್ ಶ್ರೀನಿವಾಸ್ ಅಂತಿದ್ದಾರೆ, ಅಣ್ಣ ಆಗೋಯ್ತಣ್ಣ, ನಾವೆಲ್ಲ ಆಗಿದ್ದು ಸಾಹೇಬ್ರ ಗಮನಕ್ಕೆ ತರೋದು, ನಿಮ್ಗೆ ಸೈನ್ ಹಾಕೋದು, ಆ ದಲಿತರಿಗೆ ನ್ಯಾಯ ಸಿಕ್ಕೋಯ್ತು ಅಂತೇಳಿ. ಕಿಕ್ಕಿದ್ದು ಇಲ್ಲ, ಅವ್ರು ಸತ್ತಿದ್ದು ಇಲ್ಲ. ಆ ಮಟ್ಟಕ್ಕೆ ಅವ್ರು ನಡ್ಕೋದು. ಒಬ್ಬೇ ಒಬ್ಬನ ಕೈಯಲ್ಲಿ ಹತ್ತು ಇಲಾಖೆ ಕೊಟ್ಟಿದ್ದಾರೆ. ಆ ಹತ್ತು ಇಲಾಖೆನೂ ಅವನೊಬ್ಬನೇ ಆಟ ಆಡಿಸ್ತಾ ಇದ್ದಾನೆ. ಅಲ್ಲ, ಇನ್ನೂ ಪದವೀಧರಿದ್ದಾರೆ, ಕೆಲಸ ಇದ್ದಾರೆ, ಖಾಸಗಿಯಲ್ಲಿ ಆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ತಗೊಳ್ಳಿ, ಅವ್ರಿಗೆ ಇದು ಏನು ತರಬೇತಿ ಕೊಟ್ಟು ಜನಸಾಮಾನ್ಯ ಕೆಲಸ ಮಾಡ್ತೀರಿ. ಇವತ್ತು ನಾವು ಹೋರಾಟ ಮಾಡ್ತೀವಿ ಅಂತ ಗೊತ್ತು, ಅವ್ನು ರಜೆ ಹಾಕೊಂಡಿದ್ದಾನೆ. ತಹಸೀಲ್ದಾರ್ ನಾವು ಆಧಾರ್ ಸೀಡಿಂಗ್ ಮಾಡ್ಬೇಕಂತೇಳಿ ಯಾವ ಆಧಾರ್ ಸೀಡಿಂಗ್ ಮಾಡ್ತಾರೋ, ಯಾರು ನೆತ್ತಾಕೊಂಡು ಹೋಗ್ಬೇಕಂತಾರೋ ಗೊತ್ತಾಗ್ತಾ ಇಲ್ಲ. ತಹಸೀಲ್ದಾರ್ ಅವ್ರು ಬರಬೇಕು, ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಆ ಏತರಹಳ್ಳಿ ಗ್ರಾಮ ಸರ್ವೆ ನಮ್ಮ ಮೂವತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ವರದಿ ನೀಡಬೇಕು. ಮತ್ತೆ ಈ ನಂಗ್ಲಿ ಆ ಟೋಲ್ ಹತ್ರ ಅಂತ ಒತ್ತುವರಿ ಹಾಕಿರೋ ಚಿಲುಕುಪಲ್ಲಿದ ಆ ರಸ್ತೆಯನ್ನು ಒತ್ತುವರಿ ತೆರವುಗೊಳಿಸಬೇಕು. ಅದರಂತೆ ಸರ್ಕಾರಿ ಆಸ್ತಿಗಳನ್ನು ಭೂ ಕಬಳಿಕೆ ಮಾಡ್ತಾರಿರುವ ರಿಯಲ್ ಎಸ್ಟೇಟ್ ಉದ್ಯಮಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಒತ್ತುವರಿ ತೆರವುಗೊಳಿಸಲು ವಿಶೇಷ ತಂಡ ರಚನೆ ಮಾಡಬೇಕು. ಇನ್ನೇನು ಮೂವತ್ತು ನಿಮಿಷದಲ್ಲಿ ಅವ್ರು ಬರಿಲ್ಲ ಅಂದ್ರೆ ವಿಷದ ಬಾಟಲ್ ಸಮೇತ ನಾವು ಸಾಯ್ತಿರೋ ಯಾರು ಸಾಯ್ತಿರೋ ಅಂತನೋ ಇದಕ್ಕೆ ನೇರ ಹೊಣೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳೇ ನೇರ ಕಾರಣ ಆಗ್ತಿರೋ ಎಚ್ಚರಿಕೆ ನೀಡಿ.
ಕೇಳಿ ಅವ್ರು ಎಷ್ಟು ದಿನದಿಂದ ಕಾಯ್ತಾ ಇದ್ದಾರೆ ಕೇಳಿ.
ಸಂಕ್ಷಿಪ್ತ ವರದಿ ಬೇಕಿಲ್ಲ ನೋಡಿ, ಇಲ್ಲಿ ಹಾಕಿದ್ದಾರೆ ಎಷ್ಟು ಅಂದ್ರೆ ಎಷ್ಟು ಚದರ ಮೀಟರ್ ಹೋಗಿದೆ, ಮತ್ತೆ ವೆಂಕಟೇಶಪ್ಪ ಅವ್ರದ್ದು ವೆಂಕಟಪ್ಪ ಎಷ್ಟು ಹೋಗಿದೆ ಸಿಗ್ತಾ ಇಲ್ಲ. ಅದು ಇದೆಲ್ಲ ಅದೆಲ್ಲ ಮಾಡ್ಬೇಕಾದ್ರೆ ಇನ್ನೊಂದು ವರ್ಷ ಬೇಕಾ, ಮಾಡಕ್ಕೆ ಆಗಲ್ಲ. ಅದು ಪಿ ನಂಬರ್ ಅಲ್ಲ, ಎಲ್ಲ ಪಿ ನಂಬರೇ,
ಆಯ್ತು, ಅವ್ರು ಹಂಗೆ ರಿಪೋರ್ಟ್ ಕೊಡಲಿ, ಅವ್ರ ಮೇಲೆ ನಾವು
ಪಿ ನಂಬರೇ ಅದು.
ಯಾರು ಎಸ್ ಎಲ್
ಎಸ್ ಎಲ್ ಓ ತಗೊಂಡಂಗೆ ಇಲ್ಲ ಅದು.
ನೀವು ಅಲ್ಲಿ ವಿಚಾರ ಮಾಡ್ಬೇಕು.
ಅಲ್ಲಿ ಗಲಾಟೆ ಮಾಡ್ತಾನೆ ಇದೆ. ಅವ್ರು ಏನಂದ್ರೆ ತಹಶೀಲ್ದಾರ್ ವರದಿ ಕೊಡೋಕೆ ನಾವು ಕೊಡಲ್ಲ, ನಾವು ವರದಿ ಕೊಡಲ್ಲ.
ತಹಶೀಲ್ದಾರ್ ವರದಿ ಕೊಟ್ಟು ಅವ್ರಿಗೆ ಲೆಜಿಟಿಮೇಟ್ ಬೇಕಂದ್ರೆ
ಅದೇ ಅವರು ಅನುಭವದಲ್ಲಿ ಎಷ್ಟಿದೆ ಕೊಡ್ರಿ. ನಾನೆಲ್ಲ ಅವ್ರ ಹತ್ರ ಕಟ್ತಾ ಇರ್ತೇನೆ. ಮೊದಲು ಅದು ಭೂ ಸ್ವಾಧೀನ ಮಾಡ್ಕೊಂಡಿರೋದವರು, ಮರಗಿಡಗಳು ಕಡಿದಿರೋದವರು ಎಲ್ಲ ಅವರು
ಆಯ್ತು, ಅದಕ್ಕೆ ಆಯಾಮ ದೂರ್ಕೊಂಬ
ಇದು ಮಾಡ್ಕೊಂಡಿದ್ದಿಲ್ಲ.
ಅಲ್ಲ ಅಲ್ಲ ಐಡಾಪ್ಷನ್ ಮಾಡ್ತೀವಿ ಅಂತ ನಾವು ಈಗ ನಾವು
ಎಲ್ಲಪ್ಪ ಅವನು ಬೇಡ ನಮಗೆ ಪಕ್ಕ ನಕ್ಷೆ ಎಲ್ಲಿದೆ
ಆಯ್ತು, ನಾನು
ಇದು ಅವ್ರಿಗೆ ಸಂಬಂಧಪಟ್ಟದ್ದು.
ಡ್ಯೂಟಿ ಅವ್ರನ್ನ ಕರೆಸಿ
ಆರು ಮತ್ತು ಮೂವತ್ತೊಂದಿದೆ ಅರವತ್ತೈದು ಎಕರೆ ಗೋಮಾಳನ್ನು ಕುರಿಗಾಯಿಗಳಿಗೆ ಮೀಸಲಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅದನ್ನು ಯಾರಿಗೂ ಮಂಜೂರು ಮಾಡಬಾರ್ದು ಅಂತ ಅದು ಬೋರ್ಡ್ ಕೂಡ ಹಾಕಿದೆ. ಒಂದ್ಸರಿ ನೀವು ರೆಡ್ಡಿ ಅನ್ನೋನ್ಗೆ ಎರಡು ಎಕರೆ ಅದು ಸುಬ್ರಹ್ಮಣ್ಯ ವರ್ಮಕ್ಕೆ ಏನಾದ್ರು ಜಮೀನು ಹಂಗೆ ಉಳಿಸಿ ಅದನ್ನು ಸರ್ವೆ ಕೂಡ ಮಾಡಿಸಿ ಏಕಾಏಕಿ ಇವಾಗ ಅವರು ಯಾರೋ ಅವ್ರ ತಾಯಿ ಹೆಸರಲ್ಲಿ ಯಾರಿಗೋ ಮಂಜೂರು ಮಾಡ್ತಕ್ಕಂಥ ಲೆಟರ್ ಹಾಕಿದ್ರು. ಅದು ಮೊನ್ನೆ ನಾನು ಜನಸ್ಪಂದನದಲ್ಲಿ ಕೊಟ್ಟಾಗ ಅದನ್ನು ನಮಗೆ ಯಾಕಂದ್ರೆ ಅದು ಇರೋದೇ ಸರ್ಕಾರಿ ಆಸ್ತಿಗಳೆಲ್ಲ ಪರಿಹಾರ ಎರಡು ದಿನದಲ್ಲಿ ನಮ್ಗೆ ಮಾಡಿಕೊಡ್ತಾರೆ. ಏನ್ ಮಾಡ್ತಾರೆ ಎಲ್ಲ ಶಾಸಕರು ಬಂದಿದ್ದಾರೆ. ಫಸ್ಟ್ ಟೈಮು
ಆಯ್ತು, ಹಾಗೆಲ್ಲ ಮಾಡಬಾರ್ದು.
ಹಿಂದೆ ಬಣ, ಹಿಂದೆ ಬಣ, ಇನ್ನೂ ಇನ್ನೂ ಬಣ, ಇನ್ನೂ ನೀನು ಬರೋಣ, ಹಿಂದೆ ಬರೋಣ, ಇನ್ನೂ ಬಣ, ಕೈ ಬಿಡೋಣ.
నువ్వు ఎత్తుకారు జర్రా నీకు బా. ఓకే.